ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ ಮಾತಾ ಕಿ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ.
ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ಅನುದಾನ, ಸಂಸದರಾದ ರಮೇಶ್ ಜಿಗಜಿಣಗಿ. ಪ್ರಧಾನಿ ಮೋದಿಯವರು ಹನ್ನೊಂದು ವರ್ಷದಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಕೇಳಿದಷ್ಟು ಅನುದಾನವನ್ನು ನೀಡಿದ್ದಾರೆ. ಪ್ರಧಾನಿ ಮೋದಿಯವರ ಕೇಂದ್ರ ಸಚಿವ ಗಡ್ಕರಿ ಅವರ ಋಣ ಬಹಳಷ್ಟಿದೆ. ಇಂಡಿಯಲ್ಲಿ ಹಮ್ಮಿಕೊಂಡ ಕಾರ್ಯಾಗಾರದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೇಶದಲ್ಲಿ ಇನ್ನು ಮುಂದೆ ಕಾಂಗ್ರೆಸ್ ನಾಯಕತ್ವ ಉಳಿಯೋದಿಲ್ಲ. ಕುಟುಂಬ ರಾಜಕಾರಣದಿಂದ ಜನ ಬೇಸತ್ತಿದ್ದಾರೆ. ದೇಶಕ್ಕೆ ಸದೃಢ ನಾಯಕ ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಾರೆ. ಹನ್ನೊಂದು ವರ್ಷದ ಆಡಳಿತದಲ್ಲಿ ಪ್ರಧಾನಿ ಮೋದಿಯವರ ನೇತೃತ್ವದ ಕೇಂದ್ರದ ಬಿಜೆಪಿ ಸರ್ಕಾರ ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ಅನುದಾನ ನೀಡಿದೆ ಅಂತ ಸಂಸದ ರಮೇಶ್ ಜಿಗಜಿಣಗಿ ಹೇಳಿದರು. ಅವರು ಪಟ್ಟಣದ ಶ್ರೀ ಶಾಂತೇಶ್ವರ ಮಂಗಲ ಕಾರ್ಯಾಲಯದಲ್ಲಿ ಬಿಜೆಪಿ ಇಂಡಿ ಮಂಡಲದ ವತಿಯಿಂದ ಹಮ್ಮಿಕೊಂಡ ಪ್ರಧಾನಿ ಮೋದಿ ಅವರ ಹನ್ನೊಂದು ವರ್ಷದ ಸಾಧನೆ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಜಿಲ್ಲೆಯ ಅಭಿವೃದ್ಧಿಗೆ ನಾನು ಕೇಳಿದಷ್ಟು ಅನುದಾನ ನೀಡಿ ನನಗೆ ಮಾತನಾಡುವುದಕ್ಕೆ ಶಕ್ತಿ ನೀಡಿದ್ದಾರೆ. ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ದೇಶದ ಚುಕ್ಕಾಣಿ ಹಿಡಿದಿದ್ದರಿಂದ ವಿರೋಧ ಪಕ್ಷದವರಿಗೆ ದಿಗಿಲು ಹಿಡಿದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಶೂನ್ಯ ಸಾಧನೆಯನ್ನು ಮುಚ್ಚಿಕೊಳ್ಳುವುದಕ್ಕೆ ಪ್ರಧಾನಿ ಮೋದಿ ಅವರ ಸಾಧನೆ ಶೂನ್ಯ ಅಂತ ಹೇಳುತ್ತಾ ಹೊರಟಿದ್ದಾರೆ. ಆರ್ಥಿಕ ಶಕ್ತಿ ಇದ್ರೆ ಮಾತ್ರ ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಬೇಕಿತ್ತು. ಕಾಂಗ್ರೆಸ್ ಪಕ್ಷದ ಶಾಸಕರೇ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಅಂಗಿ ಹರಿದುಕೊಳ್ತಾ ತಮ್ಮ ಸರ್ಕಾರದ ವಿರುದ್ಧವೇ ತೊಡೆ ತಟ್ಟುತ್ತಿದ್ದಾರೆ ಅಂತ ಆರೋಪಿಸಿದ ಅವರು, ನಾಲ್ಕು ಸಾವಿರ ಕೋಟಿ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಉದ್ಘಾಟಿಸಲು ಇಂಡಿಗೆ ಬರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸ್ವಾಗತಿಸುತ್ತೇನೆ. ಆದರೆ ವಿಜಯಪುರ ಜಿಲ್ಲೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ ಅಭಿವೃದ್ಧಿ ಕೆಲಸಗಳು ಹಾಗೂ ವಿಜಯಪುರ ಅಕ್ಕಲಕೋಟ ರಾಷ್ಟ್ರೀಯ ಹೆದ್ದಾರಿ ನೋಡಿ ಹೋಗ್ಲಿ ಅಂತ ವ್ಯಂಗ್ಯವಾಡಿದ್ರು. ಆಲಮಟ್ಟಿ ಅಣೆಕಟ್ಟಿನ ವಿವಿಧ ನೀರಾವರಿ ಯೋಜನೆಗಳು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಹಣ ನೀಡುವುದಾಗಿ ಹೇಳಿದ ಸಿದ್ದರಾಮಯ್ಯನವರು, ಸದ್ಯ ತಾವೇ ಮುಖ್ಯಮಂತ್ರಿ ಇದ್ದು ಯಾಕೆ ಅನುದಾನ ನೀಡ್ತಾ ಇಲ್ಲ ಅಂತ ಪ್ರಶ್ನಿಸಿದರು. ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಮಂಜೂರು ಮಾಡಿದ್ದು ಬೊಮ್ಮಾಯಿ ಅವರು ಸಿಎಂ ಇದ್ದ ಅವಧಿಯಲ್ಲಿನ ಬಿಜೆಪಿ ಸರ್ಕಾರ ಮಾಡಿದೆ. ಅದಕ್ಕೆ ಕಾಂಗ್ರೆಸ್ನವರು ಎರಡನೇ ಹಂತ, ಮೂರನೇ ಹಂತ ಅಂತ ಉದ್ಘಾಟನೆ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ಪ್ರಧಾನಿ ಮೋದಿ ಅವರು ವಿಜಯಪುರ ಜಿಲ್ಲೆಯ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ತಲಾ ಹತ್ತು ಕೋಟಿ ಅನುದಾನ ನೀಡಿದ್ದಾರೆ. ಇದು ಸಹ ಕಾಂಗ್ರೆಸ್ ಶಾಸಕರು ಕಾಂಗ್ರೆಸ್ ಸರ್ಕಾರದೇ ಎನ್ನುವಂತೆ ಪೂಜೆ ಮಾಡುತ್ತಾ ಹೊರಟಿದ್ದಾರೆ ಎಂದರು. ಎಪ್ಪತ್ತು ವರ್ಷ ದೇಶದ ಆಡಳಿತ ಮಾಡಿದ ಕಾಂಗ್ರೆಸ್ನವರಿಗೆ ದೇಶದ ಅಭಿವೃದ್ಧಿ, ಜನರ ಏಳಿಗೆ ಬಗ್ಗೆ ಚಿಂತನೆ ಮಾಡಲಿಲ್ಲ.
ದೇಶ ಅಧೋಗತಿಗೆ ತಂದು ನಿಲ್ಲಿಸಿದ್ರು. ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ಮೇಲೆ ವಿಶ್ವದ ಬಲಿಷ್ಠ ರಾಷ್ಟ್ರಗಳು ಸಹ ಭಾರತದತ್ತ ಹೊರಳಿ ನೋಡುವಂತೆ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿದರು. ಜಿಲ್ಲೆಯ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ. ವಿಜಯಪುರ ಜಿಲ್ಲೆಯ ಅಭಿವೃದ್ಧಿ ಹಿಂದೆ ಯಾವ ಸರ್ಕಾರಗಳು ನೀಡದಷ್ಟು ಅನುದಾನ ಪ್ರಧಾನಿ ನರೇಂದ್ರ ಮೋದಿ ಅವರು ನೀಡಿದ್ದಾರೆ. ಹನ್ನೊಂದು ವರ್ಷದ ಆಡಳಿತದಲ್ಲಿ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ಅನುದಾನ ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಗೆ ನೀಡಿದ್ದಾರೆ. ನೂರ ಹತ್ತು ಕೋಟಿ ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗೆ, ಮೂವತ್ತೆರಡು ಕೋಟಿ ಗೋಡ್ಸಾ ರೈಲ್ವೆ ನಿಲ್ದಾಣ, ರೈಲ್ವೆ ಓವರ್ ಬ್ರಿಡ್ಜ್, ಏಳು ರಾಷ್ಟ್ರೀಯ ಹೆದ್ದಾರಿಗಳು, ವಿದ್ಯುತ್ ಸ್ಟೇಷನ್ಗಳು, ರಿಂಗ್ ರಸ್ತೆ, ವಿಮಾನ ನಿಲ್ದಾಣ, ಸದ್ಯ ಇಂಡಿ ಸಿಂದಗಿ ಭಾಗದ ಕಾಲುವೆ ನವೀಕರಣಕ್ಕೆ ಎರಡ್ ಸಾವಿರದ ಆರುನೂರ ಅರವತ್ತಾರು ಸಾವಿರ ಕೋಟಿ ಸೇರಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ನೀಡಿದೆ ಎಂದರು. ಎಪ್ಪತ್ತು ವರ್ಷ ದೇಶ ಬಾಳಿದ ಕಾಂಗ್ರೆಸ್ನವರು ಈ ಯೋಜನೆಗಳು ಮಾಡೋದಕ್ಕೆ ಮನಸ್ಸು ಮಾಡಲಿಲ್ಲ ಯಾಕೆ ಅಂತ ಪ್ರಶ್ನಿಸಿದ ಅವರು, ಇಷ್ಟು ವರ್ಷ ನಿದ್ರೆ ಮಾಡ್ತಿದ್ದಾರಾ ಅಂತ ಪ್ರಶ್ನಿಸಿದ್ರು. ಜಗತ್ತಿನ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರತ ಹದಿನೈದು ಸ್ಥಾನದಲ್ಲಿತ್ತು. ಆದರೆ ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗೋದಕ್ಕಿಂತ ಮುಂಚೆ ದೇಶದ ಹದಿನೆಂಟು ಸಾವಿರ ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ಮೋದಿ ಅವರು ಪ್ರಧಾನಿಯಾದ ಮೇಲೆ ವಿದ್ಯುತ್ನಿಂದ ವಂಚಿತಗೊಂಡ ಹದಿನೆಂಟು ಸಾವಿರ ಹಳ್ಳಿಗಳಿಗೆ ವಿದ್ಯುತ್ ಒದಗಿಸಿಕೊಟ್ಟಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ದೇಶದಲ್ಲಿ ಶೇಕಡಾ ಇಪ್ಪತ್ತೇಳು ಪಾಯಿಂಟ್ ಐದು ಏಳರಷ್ಟು ಜನ ಬಡವರಿದ್ದರು. ಬಿಜೆಪಿ ಪಕ್ಷ ದೇಶದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ದೇಶದಲ್ಲಿ ಶೇಕಡಾ ಐದು ಪಾಯಿಂಟ್ ಮೂರರಷ್ಟು ಜನ ಮಾತ್ರ ಬಡತನದಲ್ಲಿದ್ದು, ಇಪ್ಪತ್ತಾರು ಕೋಟಿ ಬಡವರು ಬಡತನದಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳಿದರು. ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಗೆ ಕೇಳಿದಷ್ಟು ಅನುದಾನ ನೀಡಿದ ಪ್ರಧಾನಿ ಮೋದಿಯವರ ಹಾಗೂ ಕೇಂದ್ರ ಸಚಿವರಾದ ಗಡ್ಕರಿಯವರ ಋಣ ತೀರಿಸಲು ಸಾಧ್ಯವಿಲ್ಲ, ಅಷ್ಟು ಋಣ ನನ್ನ ಮೇಲಿದೆ ಎಂದರು. ರೈತರ ಅನುಕೂಲಕ್ಕಾಗಿ ಇಂಡಿ ಶಾಖಾ ಕಾಲುವೆ ನವೀಕರಣಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೇ ಪ್ರಧಾನಿಯವರಿಗೆ ಮನವಿ ಸಲ್ಲಿಸಿದ್ದೇನೆ. ಇಂಡಿ ಶಾಖಾ ಕಾಲುವೆಯ ಒಂದೇ ಪ್ರಸ್ತಾವನೆಯನ್ನ ಮುಂದಿಟ್ಟುಕೊಂಡು ಕೇಂದ್ರ ಜಲಶಕ್ತಿ ಪರಿಶೀಲನಾ ಸಮಿತಿ ಸಭೆ ನಡೆಸಿ ಒಪ್ಪಿಗೆಯನ್ನ ನೀಡಿದೆ ಅಂತ ಹೇಳಿದರು. ಮಾಜಿ ಸಚಿವ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿ, ಮುಳುಗೌಡ ಪಾಟೀಲ, ಭರತ ಕುಲಕರ್ಣಿ, ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ ಕಿವಡೆ, ಬಿಜೆಪಿ ಮುಖಂಡರಾದ ಕಾಸುಗೌಡ ಬಿರಾದರ, ಶೀಲವಂತ ಉಮಾರಾಣಿ, ಅನಿಲ ಜಮಾದಾರ ಮಾತನಾಡಿದರು. ಬಿಜೆಪಿ ಮುಖಂಡರಾದ ಹನುಮಂತರಾಯಗೌಡ ಪಾಟೀಲ, ದೇವೇಂದ್ರ ಕುಂಬಾರ, ರವಿ ವಗ್ಗೆ, ಅನಿಲ್ ಗೌಡ ಬಿರಾದಾರ, ರಾಘವೇಂದ್ರ ಕಾಪ್ಸೆ, ವಿಜಯಲಕ್ಷ್ಮಿ ರೂಗಿಮಠ ವೇದಿಕೆ ಮೇಲಿದ್ದರು. ಬಾಳುಮುಳಜಿ, ಸಾಗರ ದೇವರ, ಲಾಯಪ್ಪ ದೊಡಮನಿ, ದತ್ತಾ ಬಂಡೆನವರ, ಸಚಿನ ಬೊಳಂಗಾವ, ಶಾಂತು ಕಂಬಾರ, ಸಂಜು ದಶವಂತ, ಮಂಜು ದೇವರ, ವೆಂಕಟೇಶ ಕುಲಕರ್ಣಿ, ಭೀಮರಾಯಗೌಡ ಮದರಖಂಡಿ, ಭೀಮರಾಯಗೌಡ ಬಿರಾದಾರ, ವಿಜಯಕುಮಾರ ಮಾನೆ, ಪ್ರಶಾಂತ್ ಗವಳಿ, ರಾಜು ಬಡಿಗೇರ, ರಾಜಶೇಖರ ಯರಗಲ್ಲ, ಸಂತೋಷ ಪಾಟೀಲ, ಭಾಗೇಶ ಮಲಘಾಣ, ರಾಮಸಿಂಗ ಕನ್ನೊಳ್ಳಿ, ಅಶೋಕ ಅಕಲಾದಿ, ಪ್ರಶಾಂತ ಲಾಳಸಂಗಿ, ಮಹೇಶ್ ಹೂಗಾರ, ಹೊನ್ನಪ್ಪಗೌಡ ಪಾಟೀಲ, ಶಿವಬಗಲಿ ಮುಲ್ಲಾ ಹೊನ್ನಪ್ಪಗೌಡ ಪಾಟೀಲ, ಶಿವಬಗಲಿ ಮೊದಲಾದವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಅಂದ್ರೆ ತಾನು ತನ್ನ ಸರ್ಕಾರ ಜೀರೋ ಅದ, ಅದಕ್ಕಾಗಿ ಮೋದಿ ಹೆಚ್ಚು. ನಿಜವಾಗ್ಲೂ ಹೇಳಕ್ಕೆ ಒಂದ್ ಸ್ವಲ್ಪ ಏನಾದ್ರು ಇದು ಬೇಕಲ್ರಿ. ಈಗ ಸಾಯ್ತಪ್ಪ, ಎರಡು ವರ್ಷ ಆಯ್ತು ಸರ್ಕಾರ ಮಾಡಕತ್ತೀರಿ. ಬಿಜಾಪುರದಾಗ ಬಂದು ಆ ದರ್ಬಾರ್ ಗ್ರೌಂಡ್ನಾಗ ಏನೇನು ಭಾಷಣ ಮಾಡಿ ಹೋಗಿ, ದಯವಿಟ್ಟು ನಿಮ್ಮ ಕೈ ಮುಗಿತೀರಿ ಕಾಂಗ್ರೆಸ್, ಸ್ವಲ್ಪ ಯೋಚನೆ ಮಾಡಿ. ಮೊನ್ನೆ ನೋಡಿ, ಅದು ನಾನು ನೋಡಿರಲಿಲ್ಲ, ವಿಜಯವಾಣಿ ಪತ್ರಿಕೆಯಲ್ಲಿ ಬಹಳ ಚೆನ್ನಾಗಿ ಬರ್ದಾರ ಪಾಪ ಅವ ಯಾರೋ ಬರಹಗಾರ, ಎಷ್ಟು ಚಂದ ಬರ್ದಾರ. ಏನ್ ಹೇಳಿದ್ರಿ?
ಎರಡು ವರ್ಷಗಳಲ್ಲಿ ಇಡೀ ಏನು ನಮ್ಮ ಕೃಷ್ಣ ಏನು ಇದಕ್ಕೆ ಬ ಇದು ಅದ ಕೃಷ್ಣ ಯೋಜನೆ ಪ್ರತಿ ವರ್ಷ ನಾವು ನಲವತ್ತು ಸಾವಿರ ಕೋಟಿನೋ ಇಪ್ಪತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದ್ರೆ ದೇವರಾಣಿ ಮಾಡಿ ಹೇಳ್ರಿ ಸಿದ್ದರಾಮಯ್ಯ ಅವ್ರ ಕೊಟ್ರೆ ಒಂದ್ ರೂಪಾಯಿ ಕೊಡ್ತೀನಿ ನಾನು ಹೇಳ್ರಿ. ಆ ಯಾಕ್ರಿ ಇಂಥವೆಲ್ಲ ಮಾಡ್ತೀರಿ? ಜನರಿಗೆ ಎಷ್ಟು ದಿನ ಮೋಸ ಮಾಡ್ತೀರಿ? ಕಣ್ಣಾಗ ಮಣ್ಣು ಮಣ್ಣು ಹಾಕ್ತೀರಿ ನೀವೆಲ್ಲ. ಏನೋ ಒಂದು ಹೊಲಸಾದ ನೋಡಿ ಅದು ಹೋಗಿ ಅದು ಎಂತಂದ್ರೆ ಯೋಜನೆ ಅದು ಪುಕ್ಕಟ್ ಕೊಡ್ತಾರಲ್ಲ, ಅದಕ್ಕೆ ಏನಂತಾರೆ ಹೆಸರೇ? ಹಾ ಆ ಗ್ಯಾರಂಟಿ ಯೋಜನೆ ಅಂತ ಗ್ಯಾರಂಟಿ.